ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಬೆಳಗಿನ ಶುಭೋದಯ. ನಾನಿವತ್ತು ಸ್ವಲ್ಪ ಹೇಳೋದು ಲೇಟ್ ಆಗೋಯಿತು, ಸೊ ಅದಕ್ಕೆ ನನ್ನ ವೀಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕುಡಿಯೋಕ್ಕೆ ಸ್ವಲ್ಪ ನೀರನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ನಾನು ಇದರಲ್ಲೇ ಕುಡಿಯೋಕ್ಕೆ ನೀರನ್ನ ಬಿಸಿ ಮಾಡ್ಕೋತೀನಿ. ಇದರಲ್ಲಿ ಚಹಾ ಸಹ ಮಾಡ್ಕೋತಾರೆ, ನಾವು ಮಾಡಲ್ಲ. ನಾನು ಕುಡಿಯೋಕ್ಕೆ ನೀರಷ್ಟೇ ಬಿಸಿ ಮಾಡ್ಕೊತೀನಿ. ಹಾಗೆ ಇಲ್ಲಿ ಸೈಡಿಗೆ ನಮ್ಮ ಮನೆಯವ್ರಿಗೆಲ್ರಿಗೂ ಚಹಾನ ಮಾಡೋಕ್ಕಿಟ್ಟಿದ್ದೀನಿ. ನಾನು ಬೆಳಗ್ಗೆ ನೀರನ್ನೇ ಕುಡಿಯೋದು. ನನ್ನ ದಿನ ಹೇಗೆ ಶುರುವಾಗುತ್ತೆ ಅನ್ನೋದು ನಾನು ಈ ವಿಡಿಯೋದಲ್ಲಿ ಶಾರ್ಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ತುಂಬ ಕೆಲಸಗಳಿದೆ, ಸೊ ಹಾಗಾಗಿ ಸ್ವಲ್ಪ ಎಷ್ಟು ಸಾಧ್ಯವೋ ಅಷ್ಟು ಮಾತ್ರ ಹೇಳ್ತಾಯಿದ್ದೀನಿ. ಈ ಥರ ನೀರು ಬಿಸಿಯಾಗಿದೆ. ಇದನ್ನು ಸ್ವಲ್ಪ ತಣ್ಣಗಾಗಿಬಿಡ್ತೀನಿ. ಸ್ವಲ್ಪ ಉಗುರು ಬೆಚ್ಚಗಾಗಿರುವಾಗ ನೀರನ್ನು ಕುಡಿತೀನಿ ನಾನು. ಇದಕ್ಕೆ ನಾನು ಏನು ಮಿಕ್ಸ್ ಮಾಡ್ತಾಯಿದ್ದೀನಿ ಅಂದರೆ, ಬೆಟ್ಟದ ನೆಲ್ಲಿಕಾಯಿ ಅಂತಾರಲ್ಲ, ಅದನ್ನು ಒಣಗಿಸ್ಬಿಟ್ಟು ಈ ಥರ ಪೌಡ್ರ್ ಮಾಡಿ ಮನೆಯಲ್ಲಿ ಇಟ್ಕೊಂಡಿದ್ದೀನಿ, ಒಂದು ಡಬ್ಬದಲ್ಲಿ ಸೇವ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಸ್ಪೂನಷ್ಟು ಉಗುರು ಬೆಚ್ಚಗಿನ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ಕುಡಿತೀನಿ. ಇದನ್ನು ಮಿಕ್ಸ್ ಮಾಡಿದ ನಂತರ ಸೋಸ್ಕೊಂಡು ಕುಡಿಬೋದು, ಇಲ್ಲ ಹಾಗೇನೂ ಕುಡಿಬೋದು. ನಾನಿಲ್ಲಿ ಹಾಗೆ ಕುಡಿತಾ ಇದ್ದೀನಿ. ನಾನು ಇದನ್ನು ಏಕೆ ಕುಡಿತಿದ್ದೀನಿ ಅಂದರೆ, ಕೂದಲಕ್ಕೆ ಒಳ್ಳೆಯದು, ಕೂದಲು ದಟ್ಟವಾಗಿ ಅದು ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಸೊ ನಾನು ಅದನ್ನ ಅದಕ್ಕಾಗಿ ಕುಡಿತೀನಿ. ವಾರದಲ್ಲೇ ಎರಡು ದಿವಸ ಮಾತ್ರ ನಾ ಜ್ಯೂಸನ್ನು ಕುಡಿತೀನಿ. ನೀವು ಮನೆಯಲ್ಲಿ ನೀವೇನಾದರೂ ಟ್ರೈ ಮಾಡ್ತಾಯಿದ್ದರೆ ಒಮ್ಮೆಗೆ ಒಂದು ಗ್ಲಾಸೆಲ್ಲ ಹಾಕ್ಕೊಂಡು ಕುಡಿಬೇಡಿ. ಟೀ ಗ್ಲಾಸ್ ಇರುತ್ತಲ್ವ, ಸೊ ಅದರಲ್ಲಿ ಸ್ವಲ್ಪ ಹಾಕ್ಕೊಂಡು ನೀವು ಟ್ರೈ ಮಾಡಿ ನೋಡಿ. ನಿಮಗೆ ಚೆನ್ನಾಗಿ ಅನಿಸಿದರೆ ಮಾತ್ರ ಕುಡೀರಿ, ಇಲ್ಲಾಂದರೆ ಬೇಡ. ನಾನಿವತ್ತು ಬೆಳಗ್ಗಿನ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ತುಂಬ ದಿನಗಳಾಗಿತ್ತು ಉಪ್ಪಿಟ್ಟು ಮಾಡಿರಲಿಲ್ಲ, ಸೊ ಹಾಗಾಗಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಶೇಂಗಾ, ಸ್ವಲ್ಪ ಉದ್ದಿನಬೇಳೆ ಹಾಕಿ ಈ ಥರ ಫ್ರೈ ಆದ ತಕ್ಷಣ ಹೆಚ್ಚಿರುವಂಥ ಈರುಳ್ಳಿನ ಮತ್ತು ಟಮ್ ಕರಿಬೇವನ್ನ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಮನೇಲಿ ಕ್ಯಾರೆಟ್ ಇತ್ತು ಅಂತ ಒಂದು ಕ್ಯಾರೆಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಯಾವುದೇ ತರಕಾರಿಗಳು, ಬೀನ್ಸು, ಬಟಾಣಿ ಈ ಥರ ಯಾವುದೇ ಇದ್ರೂ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಸುಮ್ಮನೆ ಲೈಟಾಗಿ ಸುಮ್ಮನೆ ಸ್ವಲ್ಪ ಮಾಡ್ತಾಯಿದ್ದೀನಲ್ಲ, ಸೊ ಕ್ಯಾರೆಟ್ ಒಂದಿತ್ತು ಅಂತ ಒಂದು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಇವತ್ತು ಮನೇಲಿ ತುಂಬ ಕೆಲಸ ಇದ್ದಾವೆ, ಸೊ ಹಾಗಾಗಿ ನಾನು ಜಾಸ್ತಿ ಯಾವುದು ವಿಡಿಯೋನ ಹಾಕೋಕ್ಕಾಗಿಲ್ಲ, ಲೇಟಾಗಿ ಹಾಕ್ತಾಯಿದ್ದೀನಿ. ಹೆಚ್ಚಿರುವಂಥ ಒಂದೆರಡು ಮೆ ಹಸಿಮೆಣಸಿನ್ಕಾಯಿ ಥರ ಫ್ರೈ ಆದ ತಕ್ಷಣ ನಾವೆಷ್ಟು ರವೆ ತೊಗೊಂಡಿರ್ತೀವಲ್ವ, ಅದಕ್ಕೆ ತಕ್ಕ ಹಾಗೆ ಸ್ವಲ್ಪ ನೀರನ್ನು ಹಾಕಿ ಕುದಿಯೋಕ್ಕೆ ಬಿಡಬೇಕು.
ನೋಡಿ, ನಾನು ಎರಡು ಗ್ಲಾಸನ್ನು ನೀರು ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ರವೆಗೆ ಎರಡು ಗ್ಲಾಸು ನೀರು ಹಾಕ್ತಾಯಿದ್ದೀನಿ. ನಾವು ತುಂಬ ಅಳುಕನ್ನು ಮಾಡೋದಿಲ್ಲ, ಅಷ್ಟೊಂದು ಉದ್ರನೂ ಮಾಡೋದಿಲ್ಲ, ಸ್ವಲ್ಪ ಮೀಡಿಯಮ್ ಆಗಿ, ಮಕ್ಕಳಿದಾವಲ್ಲ, ಸೊ ಹಾಗಾಗಿ ಸ್ವಲ್ಪ ಮೀಡಿಯಮ್ ಆಗಿ ಮಾಡ್ತೀನಿ ಉಪ್ಪಿಟ್ಟು. ನೀರು ಕುದಿ ಬಂದಿದೆ, ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತೆ. ಉಪ್ಪು ರುಚಿಗೆ ನೋಡ್ಕೋಬೇಕು ನೀವು, ಕಡಿಮೆ ಇದ್ದರೆ ಸ್ವಲ್ಪ ಆ್ಯಡ್ ಮಾಡ್ಬೋದು. ಈ ಥರ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಉಪ್ಪಿಟ್ಟು ಈ ಥರ ಕುದಿ ಬಂತಿದೆ. ನಾನು ಸ್ವಲ್ಪ ಮೇಲೆ ಎಣ್ಣೆನ ಹಾಕ್ತೀನಿ, ಸ್ವಲ್ಪ ಅರಳು ಚೆನ್ನಾಗಿ ಅಳ್ಕೊಂತೆ. ಆಗ ಸ್ವಲ್ಪ ಎಣ್ಣೆ ಬಿಟ್ಟರೆ ಉಪ್ಪಿಟ್ಟು ಚೆನ್ನಾಗಿ ಅಳ್ಕೊಂತದಂತ ನಾನು ಎಣ್ಣೆ ಹಾಕ್ತೀನಿ. ನೋಡಿ ಯಾವ ರೀತಿಯಾಗಿದೆ ಅಂತ, ಅಷ್ಟು ಚೆನ್ನಾಗಾಗಿದಲ್ವ. ಈ ಥರ ಉದ್ರ ಉದ್ರ ಉಪ್ಪಿಟ್ಟು ನಾನು ಮನೇಲಿ ಮಾಡ್ತೀನಿ, ನೀವು ಟ್ರೈ ಮಾಡಿ ನೋಡಿ. ಸ್ವಲ್ಪ ಎಣ್ಣೆ ಆದ ತಕ್ಷಣ ಸ್ವಲ್ಪ ಈ ಥರ ಮುಚ್ಚಿ ಇಡಬೇಕು. ಆಮೇಲೆ ಈ ಥರ ಸೌಟಿಂದ ಮಿಕ್ಸ್ ಮಾಡಿದಾಗ ಗೊತ್ತಾಗುತ್ತೆ ಅರಳಿದೆಯೋ ಇಲ್ವೋ ಉಪ್ಪಿಟ್ಟು ಅಂತ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕ್ ಕೊಡಿ. Thank you.